ಒಂದ್ ಕಡೆ ಪಬ್ಲಿಕ್ TV ರಂಗಂದು ರಂಗು ರಂಗು ಬಿಚ್ಚಿ ಆ ನಿಜವಾದ ಮುಖವನ್ನ ವೆರಿ ಶಾರ್ಟ್ಲಿ ಎಕ್ಸ್ಪೋಸ್ ಆಗ್ತಾನೆ. ಪಬ್ಲಿಕ್ TV ರಂಗ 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 ಹವಾಯಿ ಚಪ್ಪಲಿ ರಂಗ ಹೋಗಿ ಬೆನ್ಸ್ ರಂಗ, ಬೆನ್ಸ್ ರಂಗ ಹೋಗಿ ಬಂಗಾರದ ಮಣ್ಣಿನ ಒಡೆಯ ರಂಗ ಆಗ ಅದನ್ನು ತೋರಿಸ್ತಾರೆ ವೆರಿ ಶಾರ್ಟ್ಲಿ. ಅದೊಂದು ಸೈಡ್ಗಿರ್ಲಿ. ನಿನ್ನೆ ಮೊನ್ನೆ ಮುನ್ರತ್ತದು ಆಡಿಯೋ ವೈರಲ್ ಆಯಿತು. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಕೊನೆಯದಾಗಿ ನನ್ನ ಹತ್ರ ಬಂತು ಆ ಆಡಿಯೋ. ನನಗೆ ತಂದ್ಕೊಟ್ಟವರು ಒಬ್ಬ ವ್ಯಕ್ತಿ. ಅದಕ್ಕೆ ಮುಂಚೆ ಒಂದು ಚಾನೆಲ್ಗೆ ಹೋಗಿದೆ. ಆ ಚಾನಲನ್ನು ಅದನ್ನ ಎಕ್ಸ್ಪೋಸ್ ಮಾಡೋಕ್ಕೆ 75 ಲಕ್ಷ ಇಸ್ಕೊಂಡಿದ್ದಾನೆ. ಬಿಲೀವ್ it R not, ಒಬ್ಬ ಚಾನೆಲ್, ಒಂದು ರಂಗಣ್ಣನ ಕತೆ, ಪಬ್ಲಿಕ್ TV ರಂಗಣ್ಣನ ಕತೆ ಆದ್ರೆ, ಇನ್ನೊಬ್ಬ ಚಾನೆಲ್ ಓನರು ಈ 3 ತಿಂಗಳ ಹಿಂದೆ ಮುನಿ ಆಡಿಯೋ ಎಕ್ಸ್ಪೋಸ್ ಆಗ್ಬೇಕಾಗಿತ್ತು. ಒಬ್ಬ ಚಾನೆಲ್ ಓನರು ಇಲ್ಲೇ ಯಶವಂತಪುರದಲ್ಲಿದ್ದಾನೆ. ಚಾನೆಲ್ ಅವರು 75 ಲಕ್ಷ ಇಸ್ಕೊಂಡವನೆ. ಏಯ್, ಮಾನ ಮರ್ಯಾದಿದ್ದೀನೋ ನಿನಗೆ? ಯಾವ ಸೀಮೆ ಚಾನಲ್ ಓನರ್ ನೀನು? ಯಾವ ಸೀಮೆ ಚಾನಲ್ ಅಲ್ಲಿ ಆ news ರೀಡರ್ ಬಿಡಲ್ಲ ನೀನು? ಮನೆ ಮಾಡ್ಕೊಟ್ಟು ಅವ್ರನ್ ಬಿಡಲ್ಲ. ಆ ಆ ಆಡಿಯೋ ಕ್ಲಿಪ್ ಅನ್ನ karnataka ಜನತೆಗೆ ಎಕ್ಸ್ಪೋಸ್ ಮಾಡಕ್ಕೆ ನಿನಗೆ ಮೀಟರ್ ಬೇಕಲ್ಲೇನಾ? ಮೀಟರ್ ಇಲ್ಲ ಅಂದ್ರೆ ಹೆಂಗ್ ಇಸ್ಕೊಂಡು 75 ಲಕ್ಷ? 75 ಲಕ್ಷ ವಾಪಸ್ ಕೊಟ್ಟವನೇ, ಅವರು ಬಿಡಿಲ್ಲ. ಹೇಳ ಹೆಸರು. ಲೇ, ಫೋನ್ ಮಾಡೋ, ಯಾಕೆ ಇಸ್ಕೊಂಡೆ ಅಂತ. ಏ ಯಶವಂತಪುರದವನೇ, ಫೋನ್ ಮಾಡಲೇ.